ನಮಸ್ಕಾರ ಸ್ನೇಹಿತರೆ, ಸವಿರುಚಿ ಸೂಪರ್ ಕುಕ್ಕಿಂಗ್ ಚಾನಲ್ಗೆ ಸ್ವಾಗತ. ಬನ್ನಿ, ಹೊಸ ರೆಸಿಪಿ ಸಿಂಪಲ್ಲಾಗಿ ಮನೆಯಲ್ಲಿ ಮಾಡಿಕೊಳ್ಳಬಹುದಂಥ ಒಂದು ರೆಸಿಪಿ ಈರುಳ್ಳಿ ಆಮ್ಲೆಟ್. ಒಂದು ಚಿಕ್ಕದಾದ ಒಂದು ಈರುಳ್ಳಿ ತೆಗೆದುಕೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಳ್ಳಿ. ಈ ಥರ ಚಿಕ್ಕದಾಗಿ ಕಟ್ ಮಾಡಿಕೊಳ್ಳಬೇಕಾಗುತ್ತೆ. ಒಂದು ಬಟ್ಲಲ್ಲಿ ಹಾಕಿಕೊಂಡು ಅದಕ್ಕೆ ಬೇಕಾಗಿರುವಂತಹ ಖಾರ, ಸ್ವಲ್ಪನೇ ಖಾರ ಹಾಕಿಕೊಳ್ಬೋದು. ಇನ್ನು ಜಾಸ್ತಿ ಖಾರ ಬೇಕಾದರೆ ಇನ್ನು ಸ್ವಲ್ಪ ಹಾಕಿಕೊಳ್ಬೋದು. ಅದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಈ ಥರ ಹಾಕಿಕೊಳ್ಬೋದು. ಜೀರಿಗೆ ಜೀರಿಗೆ ಬೇಕಾದರೆ ಹಾಕಿಕೊಳ್ಬೋದು. ಈ ಥರ ಹಾಕಿಕೊಳ್ಳೋದ ನಂತರ ಎರಡು ಮೊಟ್ಟೆಯನ್ನು ತೆಗೆದುಕೊಂಡು ಒಡೆ ಬಡಿದುಕೊಂಡು ಇದರಲ್ಲಿ ಹಾಕಿ ಈ ಥರ ಕಟ್ ಮಾಡಿಕೊಂಡು ಹಾಕಬೇಕಾಗುತ್ತೆ. ಎರಡನ್ನು ಹಾಕಿಕೊಂಡು ನಂತರ ಚೆನ್ನಾಗಿ ಖಾರ ಉಪ್ಪು ಮಿಕ್ಸ್ ಆಗುವ ಹಾಗೆ, ಈರುಳ್ಳಿ ಸಹ ಮಿಕ್ಸ್ ಆಗುವ ಹಾಗೆ ಚೆನ್ನಾಗಿ ಕಲಿಸಿಕೊಳ್ಳಿ. ಈ ಥರ ಮಿಕ್ಸ್ ಮಾಡಿಕೊಳ್ಳಬೇಕಾಗುತ್ತೆ. ಸಹಜವಾಗಿ ಈ ಥರ ಸಿಂಪಲ್ಲಾಗಿ ಈರುಳ್ಳಿ ಆಮ್ಲೆಟ್ ಮನೆಯಲ್ಲೇ ಮಾಡಿಕೊಳ್ಳಬಹುದಂಥ ಒಂದು ಸಿಂಪಲ್ ರೆಸಿಪಿ, ರುಚಿ ರುಚಿಯಾದಂತಹ ರೆಸಿಪಿಯಾಗಿದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ಥರ ಹಾಕಿಕೊಳ್ಬೇಕು. ನಂತರ ಒಲೆಯನ್ನು ಆನ್ ಮಾಡಿಕೊಂಡು ಹಂಚು ಕಾಯಿ ಸ್ವಲ್ಪ ಕಾಯಿದ ಮೇಲೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಎಲ್ಲ ಕಡೆ ಹರಡುವ ಹಾಗೆ ಈ ಥರ ಮಾಡಿಕೊಳ್ಳಿ ಸ್ನೇಹಿತರೆ. ನಂತರ ಕಲಿಸಿಕೊಂಡಿರುವಂಥ ರೆಸಿಪಿಯನ್ನು ಈ ಥರ ಇದರ ಮೇಲೆ ಹಾಕಿ ಮೆಲ್ಲಗೆ. ನೋಡಿ ಸ್ನೇಹಿತರೆ, ಈ ಥರ ಹಾಕಿಕೊಳ್ಳಬೇಕಾಗುತ್ತೆ. ಸಹಜವಾಗಿ ಎಲ್ಲರೂ ಮಾಡಿಕೊಂಡಿರುತ್ತಾರೆ. ಸಿಂಪಲ್ಲಾಗಿ ನಿಮಗೆ ರುಚಿಗೆ ತಕ್ಕಷ್ಟು ಅನ್ನ ಜೊತೆಗೋ ಅಥವಾ ಚಪಾತಿ ಜೊತೆಗೋ ನೆಂಚ್ಕೊಂಡು ಊಟ ಮಾಡಬಹುದಾಗಿದೆ. ಸಿಂಪಲ್ಲಾಗಿ ಎಣ್ಣೆಯನ್ನು ಸ್ವಲ್ಪ ಜಾಸ್ತಿ ಹಾಕಿಕೊಳ್ಳಿ, ಯಾಕಪ್ಪ ಅಂದರೆ ನಿಮಗೆ ಅದು ಚೆನ್ನಾಗಿ ಈ ಥರ ಬರುತ್ತೆ, ಅದಕ್ಕೋಸ್ಕರ. ನೋಡಿ ಸ್ನೇಹಿತರೆ, ರೆಡಿ ಆಯ್ತು. ಬನ್ನಿ ಎಲ್ಲರೂ ಊಟ ಮಾಡೋಣ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಹಾಗೂ ಹೊಸ ಹೊಸ ರೆಸಿಪಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮಾಡಿ. ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕನ್ ಒತ್ತುವುದರ ಮುಖಾಂತರ ಸಪೋರ್ಟ್ ಮಾಡಿ ಸ್ನೇಹಿತರೆ. ಹೋಗಿ ಬನ್ನಿ, ಧನ್ಯವಾದಗಳು.